ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು MBR Agriculture. ಇವತ್ತು ನಾವು ಧಾರವಾಡ ಹತ್ತಿರ ಬಸವ ಗೋಶಾಲಕ್ಕೆ ಬಂದಿದ್ದೇವೆ. ಇಲ್ಲಿ ಡೈಲಿ ರುಟೀನ್ ಯಾವ ಥರ ಮಾಡ್ತಾರೆ, ಆ ಹಾಲಿಂದ ಉತ್ಪಾದನೆಯಿಂದ ಏನೇನು ಪ್ರಾಡಕ್ಟನ್ನು ತಯಾರು ಮಾಡಕತ್ತೀರ ಒಂದ್ಸಲ ತೋರಿಸ್ತೀನಿ ಬನ್ನಿ. ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ತೆ ಸರ್, ಚೇತನ್ ಅಂತಂದು ನಮ್ಮ ಹೆಸರು.
ಓಕೆ. ಗಚ್ಚಲ್ ಮಾತಾಡಿ ಸರ್.
ನಮ್ಮದು ಗೋಶಾಲೆ ಬಂದು ಇದು ಧಾರವಾಡ ಹತ್ರ ಕಡಸ್ಕಟ್ಟಿ ಅಂತಂದು ಹಳ್ಳಿಯಲ್ಲಿ ಬರುತ್ತೆ ಇದು.
ಓಕೆ. ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್?
ಇದು 7 ವರ್ಷ ಮುಗಿದು 8ನೇ ವರ್ಷ ಸ್ಟಾರ್ಟ್ ಆಗಿದೆ ಈಗ.
8ನೇ ವರ್ಷ ಸರ್.
ಹಾಂ, ಮೊದಲು 3 ಆಕಳದಿಂದ ಸ್ಟಾರ್ಟ್ ಮಾಡಿರೋದು ನಾವು.
3 ಆಕಳದು. ಇವಾಗ ಎಷ್ಟು ಸರ್?
ಹಾಂ, ಈಗ 180 ಇದಾವೆ ಈಗ. ಹಾಂ,
180. ಅಂದ್ರೆ ಜನರು ಕೊಟ್ಟಿದ್ದೇ ಎಲ್ಲ ಶೇಖರಣೆ ಮಾಡ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ನಾವೇ ಓನಾಗಿ ತಂದು ಮಾಡಿರೋದು.
ಓನ್ ಆಗ್ತದೆ. ಪ್ರೊಡಕ್ಷನ್ ಹಾಲಿನಿಂದ ಏನೇನು ಉತ್ಪಾದನೆ ಮಾಡ್ತೀರಿ ಸರ್? ಯಾವ ಥರ ಮಾಡ್ತೀರಿ?
ಹಾಲದಿಂದ ನಾವು ತುಪ್ಪ ಮಾಡ್ತೀವಿ, ಬೆಣ್ಣೆ ಮಾಡ್ತೀವಿ.
ಹ್ಞೂ ಹ್ಞೂ ಇದೇನು ಸರ್?
ಇದು ಮೊಸರು ಇದು.
ಹ್ಞೂ
ನಾವೇನು ಮಾಡ್ತೀವಿ, ಬೆಳಗ್ಗೆ 4 ಗಂಟೆಗೆ ಹಾಲು ಹಿಂಡ್ತೇವೆ.
ಓಕೆ.
ಹಿಂಡಿದ ಹಾಲನ್ನ ಇಲ್ಲಿ ಬಂದು ಇದರಲ್ಲಿ ಕಾಯಿಸ್ತೇವೆ.
ಅಚ್ಚಾ.
ಇದರಲ್ಲಿ ಕಾಸಿ ಇದರಲ್ಲಿ ರಾತ್ರಿ ಹೆಪ್ಪಾಕ್ತೇವೆ.
ಹ್ಞೂ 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 ಹ್ಞೂ
ಬೆಳಗ್ಗೆ ಅಂದರೆ ಮೊಸರಾಗಿರುತ್ತೆ. ಮೊಸರು ಈ ರೀತಿಯಲ್ಲಿ ಆಗಿರುತ್ತೆ.
ಓಕೆ, ತೆಗಿತೀರಿ.
ಹಾಂ, ಈ ತೆಗಿತೀವಿ.
ಓಕೆ.
ಆಮ್ಯಾಗ ಮೊಸರನ್ನ ಏನು ಮಾಡ್ತೀವಿ, ಕಡುವಲ್ಲಿ ಕಡಿತೀವಿ.
ಹ್ಞೂ ಹ್ಞೂ ಅಚ್ಚಾ.
ಕಡಿಯುವಾಗ ನಾವು ಬಿಸ್ಲೇರಿ ವಾಟರ್ನ ಬಳಸ್ತೇವೆ.
ಹಾಂ ಹಾಂ. ಹ್ಞೂ ಹ್ಞೂ
ಅಂದರೆ ನಾರ್ಮಲ್ ನೀರು ಬಳಸಲ್ಲ, ಬಿಸ್ಲೇರಿ ನೀರನ್ನೇ.
ಹಾಂ ಹಾಂ. ಬಿಸ್ಲೇರಿನೇ.
ಅಂದರೆ ಫಿಲ್ಟರ್ ವಾಟರ್ನ ನಾವು ಮಜ್ಜಿಗೆ ಕಡಿಯುವಾಗ ಫಿಲ್ಟರ್ ವಾಟರ್ನ ಬಳಸ್ತೇವೆ.
ಓಕೆ. ಹ್ಞೂ ಹ್ಞೂ
ಬಳಸುವಾಗ ಇದು ಬಂದು BMC ಬಂದು ಇದು ಏನು ಮಾಡುತ್ತೆ, ನೀರನ್ನ ಕೋಲ್ಡ್ ಮಾಡುತ್ತೆ.
ಅಚ್ಚಾ.
1 ಡಿಗ್ರಿ ಒಳಗೆ ಮಟ್ಟ ಕೋಲ್ಡ್ ಮಾಡುತ್ತೆ.
ಓಕೆ ಓಕೆ.
ಯಾಕಂದರೆ ಮಜ್ಜಿಗೆಗೆ ಎಷ್ಟು ಕೋಲ್ಡ್ ನೀರು ಹಾಕ್ತೀವಿ ಅಷ್ಟು ಬೆಣ್ಣೆ ಚಲೋ ಬರುತ್ತೆ.
ಓಹೋ.
ಹೀಗಾಗಿ ಅದು ಬೆಣ್ಣೆ ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ
ಈಗ ಇದು ಒಂದು 45 ನಿಮಿಷ ಬೇಕು ಬೆಣ್ಣೆ ಬರಲಿಕ್ಕೆ.
ಹ್ಞೂ ಹ್ಞೂ 45 ನಿಮಿಷ. ಇಲ್ಲೇ ಟೈಮರ್ ಏನು ಹಚ್ಚಿರ್ತೀರಿ?
ಹಾಂ ಹಾಂ, ಟೈಮಿಂಗ್ ಇದೆ, ತಾನೇ ಸ್ಟಾಪ್ ಆಗುತ್ತೆ.
ಹಾಂ, ಟೈಮರ್ ತಾನೇ ಸ್ಟಾಪ್ ಆಗ್ತದೆ.
ಹೌದು, ಅದಾದಮೇಲೆ ಬೆಣ್ಣೆ ಬಂದಿರುತ್ತೆ.
ಓಕೆ.
ಬೆಣ್ಣೆ ನಾವು ತೆಗೆದು ಸ್ಟೋರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸ್ಟೋರ್ ಮಾಡಿಬಿಟ್ಟು ನಮಗೆ ಆರ್ಡರ್ ಹೇಗಿರುತ್ತೆ ಆ ಬೇಸ್ ಮೇಲೆ ನಾವು ಕಾಸ್ತೇವೆ, ಇದರಲ್ಲೇ ಕಾಸ್ತೇವೆ.
ಅಚ್ಚ ಅಚ್ಚಾ. ಮತ್ತು ಇದರಲ್ಲಿ ಕಾಸ್ತೀರಿ.
ಹೌದು,
ಹಾಂ ಹಾಂ. ಮತ್ತು ಲಿಕ್ವಿಡ್ ಇದರಿಂದ ತೆಗೆದು ಪ್ಯಾಕ್ ಮಾಡಿ ಹಾಂ ಹಾಂ.
ಮತ್ತೆ ಪ್ಯಾಕ್ ಮಾಡ್ತೀವಿ, ಫಿಲ್ಟರ್ ಮಾಡಿ ಪ್ಯಾಕ್ ಮಾಡಿ.
ಫಿಲ್ಟರ್ ಮಾಡಿ ಪ್ಯಾಕ್.
ನಮ್ಮದೇ ಬ್ರ್ಯಾಂಡ್ ಇದೆ, ದೇಸಿ ನ್ಯಾಚುರಲ್ಸ್ ಅಂತಂದು, ಅದು ಬ್ರ್ಯಾಂಡ್ನಲ್ಲಿ ಸೇಲ್ ಮಾಡ್ತೇವೆ.
ಹ್ಞೂ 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 ಒಂದು ಸಲ ಪ್ರೊಡಕ್ಷನ್ ತೋರಿಸ್ತೀರಿ ಆ ಥರ.
ಹಾಂ,
ಓಕೆ.
ನಮ್ಮದು ಇದು ಪ್ರಾಡಕ್ಟ್ ಹೊರಗಡೆ ಇದೆ ಅಲ್ಲೇ.
ಹಾಂ ಹಾಂ ಸರ್, ಇದೇನು ಸರ್?
ಇದು ಬೆಣ್ಣೆ ಇದು.
ಇದು ಬೆಣ್ಣೆ ಸರ್. ಹ್ಞೂ ಹ್ಞೂ ಇದು ಕಂಪ್ಲೀಟ್ ಬೆಣ್ಣೆ.
ಹಾಂ, ಇದು ಬಂದು ಬೆಣ್ಣೆ.
ಇದಕ್ಕೆ ಹಾಂ ಹಾಂ
ಇದನ್ನ ಏನು ಮಾಡ್ತೀವಿ, ಅದರಲ್ಲೇ ಕಾಸ್ತೀವಿ.
ಹಾಂ ಹಾಂ.
ಕಾಸುವಾಗ ಬಿಲ್ಪತ್ರೆ ಮತ್ತು ಕರಿಬೇವು ಹಾಕ್ತೇವೆ.
ಕರಿಬೇವು. ಹಾಂ ಹಾಂ
ಯಾಕಂದರೆ ಬಿಲ್ಪತ್ರೆ ಮತ್ತು ಕರಿಬೇವು ಹಾಕೋದ್ರಿಂದ ಆಯುರ್ವೇದಿಕ ಗುಣಗಳು ಇರುತ್ತೆ ಅದರಲ್ಲಿ.
ಹಾಂ ಹಾಂ.
ಹೀಗಾಗಿ ಮತ್ತು ಯಾವುದೇ ಕೆಮಿಕಲ್ ಆಯಿತು.
ಆ ಬೆಣ್ಣೆ ತೆಗೆದ ನಂತರ ಇದು ಫ್ರಿಜ್ದಲ್ಲಿ ಇಕ್ತೀರೇನು ಸರ್? ಹಾಂ ಹಾಂ.
ಹೌದೌದು, ಫ್ರಿಜ್ನಲ್ಲಿ ಇಡ್ತೇವೆ.
ಹ್ಞೂ ಹ್ಞೂ ಆಮೇಲೆ ಕಾಸಿದ ನಂತರ ಅದು ಲಿಕ್ವಿಡ್ ಆದಮೇಲೆ ಫಿಲ್ಟರ್ ಮಾಡಿ ಪ್ಯಾಕಿಂಗ್ ಮಾಡಿ ಹೋಗುತ್ತೆ ಸರ್.
ಲಿಕ್ವಿಡ್ ಆದಮೇಲೆ ಪ್ಯಾಕ್ ಮಾಡ್ತೀವಿ.
ಆಯ್ತು ಆಯ್ತು ಸರ್. ಇವು ಏನು ಸರ್?
ಇದು ಮಜ್ಜಿಗೆ ಮಷಿನ್ ಇದು. ಅದು ಮಜ್ಜಿಗೆ ಪ್ಯಾಕ್ ಆಗುತ್ತೆ, ಪ್ಯಾಕಿಂಗ್ ಮಷಿನ್.
ಹ್ಞೂ ಹ್ಞೂ Packing machine.
ಹಾಂ, ಇಲ್ಲ ಇಲ್ಲ, ಮಜ್ಜಿಗೆ ಒಂದೇ.
ಮಜ್ಜಿಗೆ ಒಂದೇನಾ milk ನು ಪ್ಯಾಕಿಂಗ್ ಮಾಡಿ? ಹ್ಞೂ ಹ್ಞೂ ಮಜ್ಜಿಗೆ ಒಂದೇ. ನೆಕ್ಸ್ಟ್ ಇದು ಸರ್?
ಇದು ಆ್ಯಕ್ಚುಲಿ ಗಾಣ ಇದು.
ಹ್ಞೂ ಹ್ಞೂ
ಮೊದಲು ನಮಗೆ ಅಂದರೆ ಹೋರಿ ಇರೋಕ್ಕಿಂತ ಮೊದಲಕ್ಕೆ ನಾವು ಈ ಗಾಣ ಬಳಸ್ತಿದ್ವಿ.
ಅಚ್ಚಾ ಅಚ್ಚಾ ಅಚ್ಚಾ.
ಅದಾದಮೇಲೆ ಈಗ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀವಿ.
ಹಾಂ ಹಾಂ ಬಳಸ್ತಾ ಇದ್ದೀವಿ.
ಎತ್ತಿನ ಗಾಣ ಬಳಸ್ತಾ ಇದ್ದೇವೆ ನಾವೀಗ.
ಇದು ಹಸಿ ಮೇವು.
ಹಾಂ, ಹಸಿಮೇವನ್ನ ಏನು ಮಾಡ್ತೀವಿ, ಮಷಿನ್ಗೆ ಹಾಕ್ತೀವಿ.
ಹಾಂ ಹ್ಞೂ
ಮಷಿನ್ ಹಾಕ್ಬಿಟ್ಟು ಪುಡಿ ಮಾಡ್ತೀವಿ. ಪುಡಿ ಮಾಡಿ ಹಾಕಕ್ಕೆ ಕೊಡ್ತೀವಿ.
ಹಾಂ ಇದು ಎಲ್ಲ ಸರ್ ಕಡ್ಡೆ ಒಣ ಹೊತ್ತು ಜಾಸ್ತಿ ದಿವಸ.
ಹಾಂ, ಇದೆಲ್ಲ ಒಣ ಹೊಟ್ಟು. ಹಾಂ, ಒಣ ಹೊಟ್ಟದಲ್ಲಿ ಕಡ್ಲಿ ಇದೆ, ಆಮ್ಯಾಗ ಶೇಂಗಾ ಇದೆ, ಆಮ್ಯಾಗ ಕುಸುಬಿ ಇದೆ, ಎಲ್ಲ ಮಿಕ್ಸ್ ಬರುತ್ತೆ ಎಲ್ಲ ಹೊಟ್ಟು.
ಹಾಂ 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 ಓನ್ಲಿ ಸೀಸನ್ ವೈಸ್ ಎಲ್ಲ ನೀವು ಸ್ಟಾಕ್ ಮಾಡ್ಕೋತೀರಿ.
ಹಾಂ, ಸೀಸನ್ ವೈಸ್. ಹೌದು.
ಸೀಸನ್ ಆನ್ ಸೀಸನ್ನೇ ಕೆಲಸ ಬರ್ತದೆ. ಆಯ್ತು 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 ಸರ್. ಇವು ಏನೇನು ಪ್ರಾಡಕ್ಟ್ ಒಂದೊಂದಾಗಿ ಹೇಳಿ ಸರ್.
ಹಾಂ, ಎತ್ತಿನ ಗಾಣದ್ದು ಶೇಂಗಾ ಎಣ್ಣೆ ರೀ.
ಎತ್ತಿನ ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ.
ಓಕೆ, 1 kg sir ಅವಿ?
ಆಮೇಲೆ ಹಾಂ, 1 ಲೀಟರ್ದು ಇದು.
ಎಷ್ಟು ಸರ್ 1 ಲೀಟ್ರ್ ಕಾಸ್ಟು?
400, ಸಾರಿ, 550 ರೂಪಾಯಿ ಲೀಟ್ರಿಗೆ.
550 ರೂಪಾಯಿ. ಓಕೆ, ನೆಕ್ಸ್ಟ್ ಇದು ಕುಸುಬೆ ಎಣ್ಣೆ.
ಇದು ಬಂದು ಕುಸುಬೆ ಎಣ್ಣೆ ಇದು. ಹಾಂ, ಇದು 550 ಲೀಟ್ರಿಗೆ.
ಹ್ಞೂ ಹ್ಞೂ 550.
ಇದು ಸನ್ಫ್ಲವರ್ ಎಣ್ಣೆ.
ಸನ್ಫ್ಲವರ್.
ಹಾಂ, ಇದು 500 ರೂಪಾಯಿ ಲೀಟ್ರಿಗೆ.
ಓಕೆ, 500 ರೂಪಾಯಿ ಲೀಟರ್.
ಇದು ಬಂದು ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ 450.
ಹಾಂ, 450 ರೂಪಾಯಿ ಲೀಟ್ರಿಗೆ.
Okay, next sir.
ಇದು ನಮ್ಮದು ಇದು ತುಪ್ಪ ಇದು ಅರ್ಧ ಲೀಟ್ರಿಗೆ 1200 ರೂಪಾಯಿ ಅರ್ಧ ಲೀಟ್ರಿಗೆ.
ತುಪ್ಪ ಅರ್ಧ ಲೀಟ್ರ್ 1200.
ಹಾಂ, ನಮ್ಮದು ಅರ್ಧ ಲೀಟ್ರದ್ದು ಬರುತ್ತೆ, 1 ಲೀಟ್ರದ್ದು ಬರುತ್ತೆ.
ಓಕೆ, 1 ಲೀಟರ್ನು ಬರ್ತದೆ. ಅವ್ರ ಕ್ವಾಂಟಿಟಿ ಕೇಳ್ತಾರೆ, ಕೊಡ್ಬೋದು.
ಹಾಂ, ಕೇಳಿದೆ. ಇದು 1 ಲೀಟ್ರದ್ದು ಇದು.
1 ಲೀಟರ್. ಆಯ್ತು ಸರ್. ನೆಕ್ಸ್ಟ್
ಮತ್ತು ನಮ್ಮದು ಸಾವಯವ ಬೆಲ್ಲ ಇದೆ, ಪುಡಿ ಬೆಲ್ಲ.
ಬೆಲ್ಲ, ಪುಡಿ ಬೆಲ್ಲ ಎಷ್ಟು ಸರ್ ಇದು 1 kg?
ಹಾಂ, 1 kgಗೆ 120 ರೂಪಾಯಿ ರೀ.
120.
ಹ್ಞೂ.
ಓಕೆ.
ಆಮ್ಯಾಗ ಬೆಣ್ಣೆ ಇದೆ,
ಹ್ಞೂ ಹ್ಞೂ
kgಗೆ 1800 ರೂಪಾಯಿ ಇದೆ.
kgಗೆ 1800.
1800 ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ.
ಎನಿ ಡೇ ಎನಿ ಟೈಮ್ ಸಿಗ್ತದೆ. ಇದು ಸರ್
ಮೆಂತೆ ಚಟ್ನಿ ಇದು.
ಮೆಂತ್ಯ ಚಟ್ನಿ,
ಹಾಂ, ಮೆಂತೆ ಚಟ್ನಿ, ಅಗಸಿ ಚಟ್ನಿ ಇದೆ.
ಇದು ಅಗಸೆ ಚಟ್ನಿ.
ಆಮ್ಯಾಗ ಮಸಾಲೆ ಖಾರ ಇದೆ.
ಹ್ಞೂ ಎಲ್ಲ ಇಲ್ಲೇ ಓನ್ ಪ್ರೊಡಕ್ಷನ್.
ಹೌದೌದು, ಇಲ್ಲೇ ಮಾಡಿರೋದು.
ಹಾಂ ಹಾಂ
ಅರಶಿನ ಇದೆ, ಮೇಘಾಲಯದ ಅರಶಿನ ಇದೆ.
ಹ್ಞೂ ಹ್ಞೂ
ಆಮ್ಯಾಗ ಕಷಾಯ ಪುಡಿ ಇದೆ.
ಕಷಾಯ ಪುಡಿ ಪ್ರತಿಯೊಂದು ಆನ್ಲೈನ್ದಾಗೂ ಕಳಿಸ್ಬೋದು ನೀವು, ಸಿಗ್ಬೋದು.
ಹೌದು, ಸಿಗುತ್ತೆ. ನಮ್ಮದೇ ವೆಬ್ಸೈಟ್ ಇದೆ, ದೇಸಿ ನ್ಯಾಚುರಲ್ಸ್ ಅಂತಂದು, ಅದರಲ್ಲಿ ಆರ್ಡರ್ ಮಾಡಿದರೂ ಸಿಗುತ್ತೆ.
ಓಕೆ. ಹಾಂ ಹಾಂ ಸಿಗುತ್ತದೆ.
ಇಲ್ಲಾಂದರೆ ನಮ್ಮದೇ ಟೀಮ್ ಇದೆ, ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಗೆ ಎನಿ ಟೈಮ್.
ಅಜ್ಜ ಹಾಂ ಕಾಂಟ್ಯಾಕ್ಟ್ ಮಾಡಿದ್ರೆ ಹಾಂ ಹಾಂ.
ಇವು ಸರ್ ಇದು ಎಲ್ಲ ಅದನ್ನು ಅಗಸಿ ಚಟ್ನಿ.
ಹಾಂ, ಅಗಸಿ ಚಟ್ನಿ ಅದು.
ಆಯ್ತು ಸರ್, ಕಂಪ್ಲೀಟ್ ಪ್ರೊಡಕ್ಷನ್ ನೀವು ನಿಮ್ಮ ಹತ್ರ.
ಹಾಂ ಹೌದು, ಎಲ್ಲ ಇಲ್ಲೇ ಮಾಡೋದು.
ಆಯ್ತು ಆಯ್ತು ಸರ್. ಇದೇನು ಸರ್ ಎತ್ತಿನ ಗಾಣ?
ಹಾಂ, ಇದು ಬಂದು ಎತ್ತಿನ ಗಾಣ ಇದು.
ಓಕೆ.
ಹಾಂ, ಹಳೆ ಕಾಲದಲ್ಲಿ ಮೊದಲು ಹೀಗೆ ಎಣ್ಣೆ ತೆಗಿತಿದ್ರಲ್ಲ, ಅದೇ ರೀತಿಯಲ್ಲಿ ಇದು.
ಹ್ಞೂ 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 ತೆಗಿತೀರಿ.
ಇದರಲ್ಲಿ ಶೇಂಗಾ ಬರುತ್ತೆ, ಕುಸುಬೆ ಬರುತ್ತೆ, ಕೊಬ್ಬರಿ ಬರುತ್ತೆ, ಮತ್ತು ಸೂರ್ಯಪಾನ ಬರುತ್ತೆ. 4 ಥರ ಎಣ್ಣೆ ತೆಗಿತೇವೆ ನಾವು. ಹ್ಞೂ,
ಎಷ್ಟು ಶೇಂಗಾದಕ್ಕೆ ಎಷ್ಟು ಎಣ್ಣೆ ಬರ್ತದೆ ಸರ್?
12 kg ಶೇಂಗಾಕ್ಕೆ 4ರಿಂದ 4.5 ಲೀಟ್ರ್ ಎಣ್ಣೆ ಬರುತ್ತೆ.
ಹಾಂ ಹಾಂ ಹಾಂ. ಕುಸುಬೆ ಅದ್ರ ಸರ್?
ಕುಸುಬೆ ಆದರೂ 5, 5.5 ಮಟ್ಟ ಸೇಮ್ ಅಷ್ಟೇ ಬರುತ್ತೆ.
ಹೌದು. ರೆಗ್ಯುಲರ್ ನೀವು ಇವೆಲ್ಲ ಬೇಕಲ್ಲ ಸರ್, ಧಾನ್ಯಗಳು ಬೇಕಲ್ಲ, ನೀವು ಮೊದಲೇ ತೆಗೆದು ಇಕ್ಕೋತೀರಿ, ಸ್ಟೋರ್ ಮಾಡಿ ಇಕ್ಕೋತೀರಿ ರೈತರ ಹತ್ತಿರ.
ಹಾಂ ಹಾಂ, ಹೌದೌದು, ಸ್ಟೋರ್ ಮಾಡಿ ಇಟ್ಟಿರ್ತೇವೆ ನಾವು, ಸ್ಟೋರ್ ಮಾಡಿ ಇಟ್ಟಿರ್ತೇವೆ ರೈತರ ಕಡೆಯಿಂದ ಡೈರೆಕ್ಟಾಗಿ.
ಅಚ್ಚ ಅಚ್ಚ, ಓಕೆ ಸರ್. ಇವನ್ನೂ ಎನಿ ಟೈಮ್ ನೀವು ಅಲ್ಲಿ ಯಾರಿಗೆ ಬೇಕಾದರೂ ಸಿಗುತ್ತದೆ.
ಸಿಗುತ್ತೆ ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ.
ಓಕೆ.
ನಾವೇನು ಮಾಡ್ತೀವಿ, ನಮ್ಮ ಹೊಲಕ್ಕೆ ಬಳಸ್ತೇವೆ, ಹೊಲಕ್ಕೆ ಬಳಸ್ತೇವೆ ಸರ್.
ಹೊಲಕ್ಕೆ ಬೆಳೆಸ್ತೀರಿ. ವರ್ಷಿಗೆ ಎಷ್ಟು ಟ್ರಾಕ್ಟ್ರ್ ಆಗ್ಬೋದು ಸರ್ ಇದು?
ನಮ್ಮದು ದಿವ್ಸಕ್ಕೆ ಏನಿಲ್ಲ ಅಂದ್ರೆ ಒಂದು ಅರ್ಧ ಟ್ರ್ಯಾಕ್ಟರ್ ಸಗಣಿ ಆಗುತ್ತೆ.
ಅಚ್ಚ ಅಚ್ಚ, ಒಂದು ಅರ್ಧ ಟ್ರಾಕ್ಟ್ರ್ ಸಗಣಿ ಆಗ್ತದೆ.
ಹೌದು ಹೌದೌದು, ಹೊಲಕ್ಕೆ ಕೊಡೋದು.
ನೀವು ಹೊಲಕ್ಕೆ ಬೆಳೆಸ್ತೀರಿ, ಬಟ್ ಯಾರಿಗೆ ಏನದ ಅಂದ್ರೆ ಮಾರ್ಕೆಟ್ ಅದು ಏನು ಕೊಡಲ್ಲ.
ಹಂಗೆ ಯಾರು ಬಂದು ಕೇಳಿದರೆ ಕೊಡ್ತೀವಿ.
ಅಚ್ಚ ಅಚ್ಚ ಅಚ್ಚ. ಅದೇನು ಬಯೋಗ್ಯಾಸಾ ಸರ್ ಅದು?
ಹಾಂ, ಬಯೋಗ್ಯಾಸು
ಅದೇ ಅದಕ್ಕೆ ಯೂಸ್ ಮಾಡ್ತೀರಿ ಸರ್?
ನಾವು ಅದನ್ನ ಹಾಲು ಕಾಸಲಿಕ್ಕೆ ಮತ್ತು ತುಪ್ಪ ಕಾಸೋಕ್ಕೆ ಬಳಸ್ತೀವಿ.
ಹ್ಞೂ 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 ಹ್ಞೂ. ಇಲ್ಲಿ ಲೇಬರ್ಗೂ ಏನದ ಅಂದ್ರೆ ಕಿಚನ್ ಸಲುವಾಗಿ.
ಹಾಂ, ಲೇಬರ್ಗೂ ಹೌದು
ಇದು ಯಾಕೆ ಮಾಡಿರಿ ಸರ್? ಹೌದು, ಅಜೋಲ ಏನು ಹಾಕ್ಬೇಕಂತ ಹೇಳಿ ಅದಕ್ಕೆ?
ಸರ್. ಹಾಂ, ಅಜೋಲ ಆಕಳಕ್ಕೆ ಅಂತಂದು.
ಹಾಂ ಹಾಂ. ಸೊ ಇವಾಗೇನು ಇದು ಕ್ಯಾನ್ಸಲ್ ಮಾಡ್ಯಾಕಿರಿ ಇನ್ನು ಕಂಟಿನ್ಯೂ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಇದು ತೊಗೊಬೇಡ್ರಿ, ಇದು ಸರಿ ಇಲ್ಲ.
ಹಾಂ ಹಾಂ.
ಅಂದರೆ ಏನಾಗಿದೆ, ವೇಸ್ಟ್ ಇದು. ಹಿಂಗೆ ಅಜೋಲದ್ದು ಬೇರೆದಿತ್ತು ಐತಿ ಅದಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ. ಈಗೆಲ್ಲ ವೇಸ್ಟೇಜ್ ಎಲ್ಲ ಬಂದು ಇಲ್ಲಿ ಸ್ಟಾಕ್ ಆಗಿ ಹೋಗ್ತದೆ ಅಷ್ಟೇ.
ಹಾಂ, ಇದೆಲ್ಲ ವೇಸ್ಟ್ ಇದು. ಹಾಂ, ಹ್ಞೂ, ಹಾಂ, ಎಲ್ಲ ಇಲ್ಲಿ ಬಂದು.
ನಾವು ತೊಳೆದಿದ್ದೆಲ್ಲ ಬಂದು ಇಲ್ಲಿ ಗೋಮೂತ್ರ ಅದು.